ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Harshiya Bhanu. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೀನಿ. ನಾನಿವತ್ತು ಯೂಟ್ಯೂಬ್ನಲ್ಲಿ ಮೊಟ್ಟ ಮೊದಲ ವಿಡಿಯೋವನ್ನು ಮಾಡಿ ಹಾಕ್ತಾ ಇದ್ದೀನಿ. ಈ ಮೊಟ್ಟ ಮೊದಲ ವಿಡಿಯೋದಲ್ಲಿ ನಾನು ಮೊದಲು ನನ್ನ ಪರಿಚಯವನ್ನು ಹೇಳ್ಕೊಳ್ತೀನಿ, ಮತ್ತು ನಾನು ಏನು ಮಾಡ್ತಾ ಇದ್ದೀನಿ, ಈ ಉದ್ದೇಶ ಏನು, ಯಾವೆಲ್ಲ ವಿಚಾರಗಳನ್ನು ನಾವಿಲ್ಲಿ ಹಂಚ್ಕೊಳ್ತೀವಿ ಅನ್ನೋದನ್ನು ತಿಳ್ಕೊಬೇಕಾ? ಹಾಗಿದ್ರೆ ನನ್ನ Harshiya Bhanu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಎಲ್ಲರಿಗೂ ತಿಳಿಲಿ, ಎಲ್ಲರೂ ಜಾಯ್ನ್ ಆಗಲಿ. ಬನ್ನಿ, ಹಾಗಾದರೆ ನೇರವಾಗಿ ನಾನು ವಿಷಯಕ್ಕೆ ಬರ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರುವಂತಹ ಉದ್ದೇಶ, ನಾವೆಲ್ಲರೂ ಕೂಡ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳು. ಹಾಗಾಗಿ ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ ಅನ್ನುವಂತಹ ಒಂದು ಮುಖ್ಯವಾದಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾನು ಈ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಾನು ಪ್ರಸ್ತುತ ಸಾತೇನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಹಾಗಿದ್ರೆ ನಾವು ಕನ್ನಡ ಭಾಷೆಯ ಬಗ್ಗೆ ಮಾತ್ರ ಕಲಿಯುವುದಾ? ಖಂಡಿತ ಅಲ್ಲ. ನಾವು ಈ ಚಾನಲ್ ಮುಖಾಂತರ ವೇದಗಣಿತದ ಬಗ್ಗೆ ತಿಳ್ಕೊಳ್ತೀವಿ. ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪೋಕನ್ ಇಂಗ್ಲೀಷ್ ತುಂಬ ಮುಖ್ಯ. ಹಾಗಾಗಿ ನಾವು ಕನ್ನಡದ ಮೂಲಕ ಇಂಗ್ಲೀಷ್ ಮಾತನಾಡುವುದನ್ನು ಕಲಿಯುವುದನ್ನು ಕೂಡ ತಿಳ್ಕೊಳ್ತೀವಿ. ಹಾಗೆಯೇ ಹತ್ತಾರು ವಿಚಾರಗಳನ್ನು ನಾವು ಈ ಚಾನಲ್ ಮೂಲಕ ತಿಳ್ಕೊಳ್ತೀವಿ. motivation ಅಂದರೆ ಪ್ರೇರಣೆ, ಪ್ರೇರಣಾತ್ಮಕ ವಿಚಾರಗಳನ್ನು ಕೂಡ ನಾವು ತಿಳ್ಕೊಳ್ತೀವಿ. ವಿಫಲತೆಯಿಂದ ಸಫಲತೆಯೆಡೆಗೆ ನಾವು ಹೆಜ್ಜೆ ಹಾಕೋಣ. ಹಾಗೆಯೇ ಹತ್ತಾರು ವಿಚಾರಗಳು ಇಲ್ಲಿ ಹಂಚ್ಕೋತೀವಿ. ಕವಿಗಳ ಕವಿತೆಗಳಾಗಿರಬಹುದು, ಹರ್ಷಿಯಾ ಭಾನುಳ ಸ್ವರಚಿತ ಕವಿತೆಗಳಾಗಿರಬಹುದು, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಭಾಷೆಗಳ ಕವಿತೆಗಳ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ. ಹಾಗೆಯೇ ಎಲ್ಲ ರೀತಿಯ ಅಂದರೆ ಕನ್ನಡ ವ್ಯಾಕರಣ ಆಗಿರಬಹುದು, ಇಂಗ್ಲೀಷ್ ವ್ಯಾಕರಣ ಆಗಿರಬಹುದು, ಹಿಂದಿ ವ್ಯಾಕರಣ ಆಗಿರಬಹುದು, ಹೀಗೆ ಭಾಷೆಗಳ ಬೇರೆ ಬೇರೆ ಭಾಷೆಗಳ ಮೂಲಕ ನಾವು ಹತ್ತಾರು ವಿಚಾರಗಳನ್ನು ತಿಳ್ಕೊಳ್ಳೋಣ, ಕಲಿಯೋಣ, ಬೆಳೆಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಈ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಚರ್ಚೆ ಮಾಡೋದಕ್ಕೆ ಉತ್ಸುಕರಾಗಿದ್ದೀರಾ. ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಮುಖ್ಯ. ಇಲ್ಲಿ ನಾನು ಅಂದರೆ ಖಂಡಿತವಾಗಿಯೂ ತಪ್ಪಾಗುತ್ತೆ, ನಾವು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ತಿಳಿಯೋಣ, ಕಲಿಯೋಣ, ಬೆಳೆಯೋಣ, ಕಲಿಸೋಣ, ಬೆಳೆಸೋಣ ಎಂದು ಹೇಳ್ತಾ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಕೂಡ ನಮ್ಮ ವಿಚಾರಧಾರೆಗಳನ್ನು ಹಂಚ್ಕೊಂಡು, ಕಲ್ತ್ಕೊಂಡು, ಕಲಿಸ್ಕೊಂಡು, ಬೆಳೆಸ್ಕೊಂಡು ಸಾಗೋಣ ಅಂತ ಹೇಳ್ತಾ ದಯವಿಟ್ಟು ನನ್ನೊಂದಿಗೆ ಜೊತೆಗೂಡಿ ಎಂದು ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.